ಕಜ್ಜಾಯ.
ಬೇಕಾ?
ನೀನು ತಿನ್ನು ಕಜ್ಜಾಯನ.
ಫೋನ್ ಮಾಡ್ತಿದ್ದೀರಾ? Hi, hello guys, welcome back to my YouTube channel. Good morning ಅಂತ ಹೇಳ್ತಾ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಮಾರ್ನಿಂಗ್ ಗೈಸ್, 3:56 ಆಗಿದೆ ಮಾರ್ನಿಂಗ್. ಯಾಕಪ್ಪ ಇವಾಗ ಬೇಗ ಎದ್ದಿದ್ದೀನಿ ಅಂತ ನಿಮ್ಗೆ ಹೋಗ್ತಾ ತಿಳಿಸ್ತೀನಿ. ಸೊ ಇವಾಗ ಹೋಗ್ಬಿಟ್ಟು ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ. Until that stay tune guys. So guys, ನಾವು ಇವಾಗ ತಾನೇ ಜಸ್ಟ್ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಮಮ್ಮಿ ಅಜ್ಜಿ ಬರ್ತಿಲ್ಲ, because ಅಜ್ಜಿಗೆ ಹುಷಾರಿಲ್ಲ ಅಂತ ಮಮ್ಮಿ ಬರ್ತಿಲ್ಲ. ಅದಕ್ಕೋಸ್ಕರ ನಾವು ಮೂರು ಜನ ಹೋಗ್ತಾ, ನಾನು ಮತ್ತು ನಮ್ಮ ಅಕ್ಕವ್ರ ಜೊತೆ. ಇನ್ನೊಂದೇನು ಗೊತ್ತಾ ಗೈಸ್, ಡ್ಯಾಡಿನೇ ಆ್ಯಕ್ಚುಲಿ ಬೆಳಗ್ಗೆನೇ ಹೋಗಿದ್ದಾರೆ. ಡ್ಯಾಡಿ ಬಂದ್ಬಿಟ್ಟು ಟ್ರೈನಲ್ಲಿ ಹೋಗಿದ್ದಾರೆ, ನಾವೇ ಬಂದ್ಬಿಟ್ಟು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಹೇಳ್ಬೇಕಂದ್ರೆ ಯಾಕೋ ಯಾವ ಕ್ಯಾಬು ಬೆಳಗ್ಗೆ ಬುಕ್ ಆಗ್ತಿರಲಿಲ್ಲ, ಅದಕ್ಕೋಸ್ಕರ ಮೇನ್ ರೋಡ್ ಹತ್ರ ಬಂದ್ಬಿಟ್ಟು ಆಟೋ ಕ್ಯಾಚ್ ಮಾಡ್ತಾ ಇದ್ದೀವಿ. ಪಾಪ ನಮ್ಮಿಬ್ಬರು ಅಕ್ಕ ಬಂದ್ಬಿಟ್ಟು ಕ್ಯಾಚ್ ಮಾಡ್ತಿದ್ದಾರೆ ಆಟೋನ. ಸೊ ಗೈಸ್, ಹೆಂಗೋ ಅಟ್ ಲಾಸ್ಟ್ ಆಟೋ ಸಿಕ್ತು, ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ನೆನ್ನೆನೇ ನಮ್ಮ ದೊಡ್ಡಮ್ಮ, ದೊಡ್ಡಪ್ಪ, ಅತ್ತೆ, ಭಾವ, ಅಕ್ಕ ಎಲ್ಲರೂ ನೆನ್ನೆನೇ ಹೋಗಿದ್ದಾರೆ. ನಾವು ಇವತ್ತು ಹೋಗ್ತಾ ಇದ್ದೀವಿ. ನಾವು ಯಾವ ಊರಿಗೆ ಹೋಗ್ತಿದ್ದೀವಿ ಅಂತ ನಿಮ್ಗೆ ಹೋಗ್ತಾ ತಿಳಿಸ್ತೀನಿ, ಬನ್ನಿ.
ಹಾಡು ಹೇಳು. ಸೋನೆ ಸೋನೆ.
ಸೋನೆ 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 ಪ್ರೀತಿಯ ಸೋನೆ.
ಸೊ ಗೈಸ್, ನಾವು ಇವಾಗ ತಾನೇ ಜಸ್ಟ್ ಮೆಜೆಸ್ಟಿಕ್ ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ತುಂಬಾ ಹೊಟ್ಟೆ ಹಸಿತಿತ್ತು ಅಂತ ಪಲಾವ್ ತಿನ್ಕೊಂಡು ಹಂಗೆ ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಗೈಸ್, ಏನು ಗೊತ್ತಾ, ಮೆಜೆಸ್ಟಿಕಲ್ಲಿ ತುಂಬಾ ರಶ್ ಇತ್ತು ಭಾನುವಾರ. ಯಪ್ಪ, ರಿಯಲಿ ಸೆನ್ಸ್ ನಾವೇನಾದ್ರು ಸ್ಟ್ಯಾಂಡಿಂಗ್ ಹೋಗಿದ್ರೆ ನಿಜ ಆಗ್ತಾನೆ ಇರಲಿಲ್ಲ. Because ನಮ್ಮೂರಿಗೆ ಹೋಗೋಷ್ಟರಲ್ಲಿ I think 4 to 5 hours ಬೇಕೇ ಬೇಕು. ಸೊ ನಿಜ ಸ್ಟ್ಯಾಂಡಿಂಗ್ ಅಂತೂ ಆಗ್ತಿರಲಿಲ್ಲ. ಅಟ್ ಲಾಸ್ಟ್ ನಮ್ಗೆ ಹೆಂಗೋ ಸೀಟ್ ಸಿಕ್ತು ಹೋಗಿದ ತಕ್ಷಣವೇ. ಸೊ ನಾವಿವಾಗ ಗೈಸ್ 7:45 ಆಗಿ ಬಸ್ ಬಿಡ್ತಿದೆ. ಮತ್ತು ಗೈಸ್, ಹೋಗ್ಬೇಕಾದ್ರೆ ಹೋಟೆಲ್ ಹತ್ರ ಸ್ಟಾಪ್ ಮಾಡಿದರು. ಹಾಗೆ ಸ್ವಲ್ಪ ಸ್ಟಾಪ್ ಮಾಡಿದ್ರಂತ ಸ್ನ್ಯಾಕ್ಸ್ ತಗೋತಾ ಇದ್ದು, ಹಾಗೆ ತಿನ್ಕೊಂಡು. ಹೋಟೆಲ್ ಬಂದ್ಬಿಟ್ಟು ಎಲ್ಲಿ ಸ್ಟಾಪ್ ಮಾಡಿದೆ ಅಂದರೆ I think Yediyur ಏನಾದರೂ ಕೊಡೋದು ಮರ್ತೋಗ್ಬಿಟ್ಟಿದೆ, ನೆನಪಿಲ್ಲ. ಸೊ ಗೈಸ್, ಇವಾಗ ತಾನೇ ನಾವು ಜಸ್ಟ್ ಬಂದ್ಬಿಟ್ಟು CRP reach ಆದವು ನಮ್ಮ ಚನ್ನರಾಯಪಟ್ಟಣಕ್ಕೆ. ಸೊ ಗೈಸ್, CRPಲಿ ನಮ್ಮ ಡ್ಯಾಡಿ ಬಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರು ನಮಗೋಸ್ಕರ. Because daddy ಬಂದ್ಬಿಟ್ಟು ಬೆಳಗ್ಗೆನೇ ಬೇಗ ಬಂದ್ಬಿಟ್ಟಿದ್ರು ಟ್ರೈನಲ್ಲಿ, ಅದಕ್ಕೋಸ್ಕರ. ಮತ್ತು ಗೈಸ್, ಇವಾಗ ಬಂದ್ಬಿಟ್ಟು ಬಸ್ನ ಚೇಂಜ್ ಮಾಡಬೇಕಾಗುತ್ತೆ. Because ನಮ್ಮೂರು ಹೋಗೋಕ್ಕೆ ಚನ್ನರಾಯಪಟ್ಟಣದಿಂದ ಆದಿಳಿಗೆ ಹೋಗ್ಬೇಕಲ್ಲ, ಬಸ್ ಚೇಂಜ್ ಮಾಡಲೇಬೇಕಲ್ಲ. ಸೊ ಅದಕ್ಕೋಸ್ಕರ ಇವಾಗ ಈ ಬಸ್ ಹತ್ತುತ್ತಾ ಇದ್ದೀವಿ. ಆ್ಯಕ್ಚುಲಿ ಗೈಸ್, ಬಸ್ ಎಲ್ಲ ಹತ್ತಾದ್ಮೇಲೆ ಇನ್ನೊಂದು ಬಸ್ ಬಂತು. ಈ ಬಸ್ ಬಂದ್ಬಿಟ್ಟು ಲೇಟ್ ಆಗುತ್ತೆ ಅಂತ, ಅದಕ್ಕೋಸ್ಕರ ಆ ಬಸ್ ಬೇಗ ಹೋಗುತ್ತೆ ಅಂತ ಚೇಂಜ್ ಮಾಡ್ಕೊಂಡು ಬಂದ್ವಿ.
ಸೊ ಗೈಸ್, ಇವಾಗ ಬಂದ್ಬಿಟ್ಟು ಬಸ್ನ ಚೇಂಜ್ ಮಾಡಿದೀವಿ, because ಆ ಬಸ್ ಲೇಟಾಗಿ ಆಗುತ್ತೆ ಅಂತ ಇನ್ನೊಂದು ಬಸ್ ಹತ್ತಿದ್ದೀವಿ ಇವಾಗ. ಸೀಟ್ ಹಿಡ್ದಿದ್ದು ನಮ್ಮ ಕುಸುಮ. ಓಡಿ ಓಡಿ ಬಂದೆ ಗೈಸ್,
ಓಡಿ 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 ಓಡಿ
ಓಹೋ, ಜನಸಾಗರ.
ಗೈಸ್, ಈ ಊರು ಬಂದ್ಬಿಟ್ಟು ಕಳ್ಕೆರೆ ಅಂತೆ. ನೆಕ್ಸ್ಟ್ ಚೇಂಜ್ ಸಿಗ್ಬೋದೇನೋ ಗೊತ್ತಿಲ್ಲ.
ಸೊ ಗೈಸ್, ನಾವು ಆ್ಯಕ್ಚುಲಿ ಬಸ್ ಇಳ್ದಿದ ತಕ್ಷಣ ಪಾಪ ನಮ್ಮ ಭಾವ ಬಂದಿದ್ರು ಕರ್ಕೊಂಡು ಹೋಗೋಕೆ ನಮ್ಮನ್ನ. ಸೊ ಗೈಸ್, ಏನು ಗೊತ್ತಾ, ಕಾರೇಳಿಯಿಂದ ಆದೇಳಿಗೆ 45 ಮಿನಿಟ್ಸ್ ಆಗುತ್ತೆ. ಸೊ ಗೈಸ್, ಇವಾಗ ನೀವೇನು ನೋಡ್ತಿದ್ದೀರಿ, ಇದೇ ನಮ್ಮ ಊರು ಆದಿಹಳ್ಳಿ. ನಮ್ಮ ಡ್ಯಾಡಿ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇ. ನಮ್ಮ ಡ್ಯಾಡಿ ಆಗಿರ್ಬೋದು, ನಮ್ಮ ದೊಡ್ಡಪ್ಪಂದಿರು, ನಮ್ಮ ಅತ್ತೆ, ನಮ್ಮ ಅಜ್ಜಿ ಎಲ್ಲ ಹುಟ್ಟಿ ಬೆಳೆದಿದ್ದು ಇದೇ ಊರು. ಸೊ ಗೈಸ್, ಇವಾಗ ಜಸ್ಟ್ ನಾವು ರೀಚ್ ಆದ್ವಿ, ಖುಷಿ ಆಗ್ತಿದೆ. ಸೊ ಈ ದೇವಸ್ಥಾನ ಬಂದ್ಬಿಟ್ಟು ಮುಂಚೆನೇ ಕಟ್ಟಿದ್ರು, ಈ ಕಡೆ ಇದೆಯಲ್ಲ ಅದು ಬಂದ್ಬಿಟ್ಟು ಸ್ವಲ್ಪ ಇವಾಗ I think ರೀಸೆಂಟಾಗಿ ಅಂದರೆ 3 ಇಯರ್ಸ್ ಆಯಿತು. ಎಸ್, ಆ್ಯಕ್ಚುಲಿ ಈ ಲೈನಲ್ಲಿ ಬಂದ್ಬಿಟ್ಟು ಫುಲ್ ಮನೆ ಇತ್ತು, ಇವಾಗೆಲ್ಲ ಫುಲ್ ಒಡೆದಾಕ್ಬಿಟ್ಟಿದ್ದಾರೆ. ಇಲ್ಲಿ ನೋಡ್ತೀವಿ, ಇದು ಬಂದ್ಬಿಟ್ಟು ಅಂಗಡಿ ಅದು. ಹಾಗೆ ಸ್ವಲ್ಪ ಸ್ಟ್ರೀಟ್ ಹೋಗ್ತಾ ಇದ್ರೆ ನಮ್ಮ ಮನೆ, ಅಲ್ಲಿ ಗಾಡಿ ಕಾಣಿಸ್ತಿದ್ರೆ ಅದೇ ನಮ್ಮ ಮನೆ.
ಇಲ್ಲಿ ಆಟ ಆಡ್ತಾರಲ್ಲ. ಯಾಕ ಬಾಗ್ಲು ತೆಗಿಯಕ್ಕ? ಯಾಕ ಬಾಗ್ಲು ತೆಗೀರಕ್ಕ? ಅಯ್ಯೋ, ಕೇಳಿಸ್ತಾನೆ ಇಲ್ವಲ್ಲ. ಅಕ್ಕ, ಬಾಗ್ಲು ತೆಗಿತೀರಾ? ಗೈಸ್, ಅನ್ರೆಸ್ಪೆಕ್ಟ್ ಗೈಸ್, ಬಾಗ್ಲು ತೆಗಿತೀರ? ದೊಡ್ಡಪ್ಪ. ಬರ್ತಾಳೆ ಕಣವ, ಬರ್ತಾರೆ ಬರ್ತಾರೆ ಕಳಂತ.
ಸೊ ನಾವು ಹೋಗಿದ ತಕ್ಷಣ ಊಟ ಎಲ್ಲ ಮಾಡ್ಕೊಂಡು ಹಾಗೆಲ್ಲರೂ ಕೂತ್ಕೊಂಡು ಮಾತಾಡ್ತಿದ್ವಿ.
ತರುಣ್ ಬಾರವ ಇಲ್ಲಿ, ತರುಣ್ ಬೈಲಿ ಬೇಗ ಇಲ್ಲಿ ಈ ಕಡೆ. ತರುಣ್ ಬೈಲಿ, ಬಾ ಬೈಲಿ, ಬಲ್ಲಿ ಫೋನ್ ಕೊಡ್ತೀನಿ ಬೈಲಿ, ಬಾ ಬೇಗ. ಐಸ್ ಕ್ರೀಮ್ ತಿಂದೆ, ಚಾಕ್ಲೇಟ್ ತಿಂದೆ,
ಐಸ್ ಕೇಕ್ ತಿಂದೆ.
ಮೂರ್ ಮೂರ್ ತಿನ್ಕೊ ಬಂದು.
ಬಾ ತರುಣ್, ನಿನ್ನ ಕರ್ಕೊ ಬಂದ್ರು ನಿನಗೆ ಮೂರ್ ಕೊಡ್ತಾರ.
ಕಜಾಯ.
ನೀನು ತಿನ್ನು ಕಜ್ಜಾಯನ.
ಕಜಾಯ ಇಷ್ಟ ಇಲ್ಲ.
ಉಪ್ಪಾಕಿಟ್ಟು
ಉಪ್ಪಾಕಲ್ಲ, ಸಕ್ಕರೆ.
ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತಾರೆ. ಅದನ್ನ ತಿಂತೀಯ?
ಹ್ಞೂ, ತಿಂತೀನಿ.
ಬಾಳೆಹಣ್ಣು ಸಿಪ್ಪೆನ. ಬಾಳೆಹಣ್ಣು ಸಿಪ್ಪೆ ಸೂಪರ್ ಆಗೈತೆ.
ಅಯ್ಯೋ.
ನಂಗೊಂದ್ ಎಲ್ಕಲ.
ಮೆಕ್ಯಾನಿಕ್ಗಳಿಬ್ರು ಮನೇಲಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ನಮ್ಮೂರಲ್ಲಂತೂ ಫುಲ್ ಮಳೆ ಬರ್ತಿದೆ ಗೈಸ್, ನಮ್ಮ ಮಾದಿಹಳ್ಳಿಲಿ. ಸೊ ಗೈಸ್, ಆ ದಿನನೇ ನಾವೆಲ್ಲ ಸುಮ್ಮನೆ ಆಚೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ, ಮನೇಲಿ ಸ್ವಲ್ಪ ಬೋರ್ ಆಗ್ತಿತ್ತು ಅಂತ.
ಸೊ ಗೈಸ್, ಪವರ್ ಹೋಗಿತ್ತು ಅಂತ ಅದಕ್ಕೋಸ್ಕರ ನಾವೆಲ್ಲರೂ ಸುಮ್ಮನೆ ಮಾತಾಡ್ಕೊಂಡು ಕೂತಿದ್ವಿ ನಾವೆಲ್ಲರೂ. Actually guys, family get together ಆದರೆ ಎಷ್ಟು ಎಂಜಾಯ್ ಮಾಡ್ತೀವಲ್ಲ, ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಎಷ್ಟು ಚೆನ್ನಾಗಿರುತ್ತೆ. ನಾವೆಲ್ಲರೂ ತುಂಬಾ ಎಂಜಾಯ್ ಮಾಡ್ತಿದ್ವಿ.
ಒಂದ್ 70 ವರ್ಷ ಆಗೈತೆ.
ಎಷ್ಟು ದೊಡ್ಡಮ್ಮ?
70 ವರ್ಷ.
70 ವರ್ಷ ಆಗೋಯ್ತಾ?
ಇನ್ನೂ ಜಾಸ್ತಿ ಆಗೈತಿ. 100 ವರ್ಷದ ಗೋಡೆ ಇದು. ಇದು 100 ವರ್ಷದ ಗೋಡೆ.
ನೋಡಿ ಗೈಸ್, ನಮ್ಮನೆ. ಕರೆಂಟ್ ಹೋಗಿದೆ ಅಂತ ಎಲ್ಲರೂ ಸುಮ್ಮನೆ ಕೂತಿದ್ದಾರೆ. ಓನವ ಮಾಡ್ತಿದ್ದೀರಾ? ಓನ್ ಮಾಡ್ತಿದ್ದೀರಾ? ಹಾ? ಅಲ್ಲಲ್ಲಲ್ಲಲ್ಲ, ಮುದ್ದು ಬಂಗಾರ ಇದು. ಒಂದು ನಿಂತ್ಕೊಳ್ಳ. ಇಲ್ಲಿ ನೋಡಿ. ಅಲ್ಲಲ್ಲ, ಬಂಗಾರ ಜಾಣ ಬೇರೆ. ಹ್ಞೂ, ಆಟಾಡವ ಬರ್ತೀನಿ. ಗೈಸ್, ಈ ಕಡೆ ಬಂದರೆ ನಮ್ಮ ಡ್ಯಾಡಿ ಆಗಿರ್ಬೋದು, ನಮ್ಮ ಭಾವ, ನಮ್ಮ ತಾತ, ನಮ್ಮ ಅಮ್ಮಂದಿರು ಎಲ್ಲರೂ ಟಿವಿ ನೋಡ್ತಾ ಇದ್ದಾರೆ. ಸೊ ಗೈಸ್, ನಾನು ಮತ್ತು ನಮ್ಮ ಅಕ್ಕ ಬಂದ್ಬಿಟ್ಟು ಹಾಗೆ SYS ಆಡೋಕ್ಕೆ ಅಂತ ನಮ್ಮ ಅಕ್ಕ ಲೈನ್ ಹಾಕ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಾರೆ ಅಂತ ನಮ್ಮ ಅಕ್ಕ ಕೈಯಲ್ಲಿ ದೊಡ್ಡ ಸ್ಕೇಲ್.
ಬಂದವ್ರು ಕತ್ಲೆ ಮನೇಲಿ SOS ಆಡಕ್ಕೆ.
ಗೈಸ್, ಒಂದು ಆಗಿಲ್ಲ, ನಮ್ಮ ಅಕ್ಕನ ಡಿಶ್ ಮಾಡಕ್. ಓ ಮೈ ಗಾಡ್.
One more is there, Soumya.
ಏಯ್, ಶಟ್ ಅಪ್ ಅನ್ಬೇಕು.
ನೀರೇ ಹುಡುಕ್ತೀನಿ. ಫೈಂಡ್ ಫೈಂಡ್ ಅಕ್ಕ.
ಏ, ಯಾನು ಹಂಗೆಲ್ಲ ಹೇಳ್ಕೊಡಂಗಿಲ್ಲ ಅಷ್ಟೇ. ಆಮೇಲೆ
ನನ್ ಕಣ್ಣು ಅದ್ರ ಮೇಲೆ ಐತೆ, ನಿಮ್ ಕಣ್ಣು ಎಲ್ಲೆಲ್ಲ ಹೋಯ್ತೈತೆ.
ಎಲ್ಲೈತೆ?
I will not tell ಅಕ್ಕ. ಅಕ್ಕ, ಏನ್ ಸೌಂದರ್ಯಕ್ಕ, ನಿಮ್ ಕಾಣಿಸ್ತಾ ಇಲ್ಲ.
ಆಯ್ತು, ಊಟ ಅಪ್ಪ ಕರಿತಾ.
ಅಂಕಿತ.
ಗೈಸ್, ಫೈನಲ್ ಆಗಿ ನಮ್ಮ ಅಕ್ಕನೇ ವಿನ್ ಆದರು.
ಸೊ ಗೈಸ್, ಇವಾಗ ತಾನೇ ನಮ್ಮೆಲ್ಲರದ್ದು ಊಟ ಎಲ್ಲ ಆಯಿತು. ಊಟ ಎಲ್ಲ ಮಾಡಾದ್ಮೇಲೆ ಆಚೆ ಕೂತ್ಕೊಂಡು ಎಲ್ಲರೂ ಮಾತಾಡ್ತಿದ್ದಾರೆ. ಸೊ ಗೈಸ್, ನಿಮ್ಗೆ ಏನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ do subscribe, share ಮಾಡಿ, ಕಮೆಂಟ್ ಮಾಡಿ ಗೈಸ್. ಆ್ಯಕ್ಚುಲಿ ಈ ವ್ಲಾಗ್ ಬಂದ್ಬಿಟ್ಟು ಪಾರ್ಟ್ 1 ಆಗಿರುತ್ತೆ. ಪಾರ್ಟ್ 2 ಬಂದ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ, ಪ್ಲೀಸ್ ನೋಡ್ಕೊ ಬನ್ನಿ, ಓಕೆನಾ? Until that, take care, bye guys.